ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮನೆಗೆ ಬಂದಿರ್ತಾಳೆ, ಅವರಮ್ಮ ಪೂಜೆ ಮಾಡ್ತಾ ಇರ್ತಾರೆ. ಅಮ್ಮ ಅಂತ ಹೇಳಿದಾಗ, ಇದೇನೇ ಮೀನಾ ಇಲ್ಲಿಗೆ ಬಂದುಬಿಟ್ಟಿದ್ಯಾ? ಅಂಗಡಿ ಹತ್ರ ಹೋಗಿದ್ದೆ ಅಮ್ಮ, ನೀನಿಲ್ಲ ಅಂತ ಗೊತ್ತಾಯಿತು, ಅದಕ್ಕೆ ಬಂದೆ. ಕನಕ ಇಲ್ಲಿ ಈಗ ತಾನೇ ಹೋದ್ಲು ಕಣೆ. ಆ ಮಂಜು ಎಲ್ಲಿ? ಮಂಜುನಾ? ಅವನು ಆಗಲೇ ಹೋದ ಕಣೆ. ಯಾಕಮ್ಮ ಹೀಗೆ ಮಾತಾಡ್ತಾ ಇದೆಯಾ? ಅವ್ನು ಹಾಗೆ ಕಣೆ, ಗ್ರೂಪ್ ಸ್ಟಡಿ ಅಂತ ಹೇಳಿ ರಾತ್ರಿ ಹೋಗ್ತಾನೆ, ಬೆಳಗ್ಗೆ ಎದ್ದು ಲೇಟಾಗಿ ಬರ್ತಾನೆ, ಅದೇ ನಂಗೆ ಭಯ ಆಗ್ತಾಯಿದೆ ಅಮ್ಮ. ಕನಕ ಅದ್ರ ಬಗ್ಗೆ ಹೇಳಿದಾಳೆ, ಗ್ರೂಪ್ ಸ್ಟಡಿ ಮಾಡ್ತಾಯಿದ್ರೆ ಹುಡುಗ್ರ ಹತ್ರ ಅವ್ರ ಡೌಟ್ಸ್ ಎಲ್ಲ ಕೇಳ್ಕೊಬೋದು, ನೋಡ್ತಾ ಇರು, ಅವನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಯ್ಯೋ, ನನಗೆ ಅದೇ ಚಿಂತೆ ಆಗಿದೆ ಕಣೆ, ನಿನ್ನೆ ಬಟ್ಟೆ ಒಗಿಬೇಕಿದ್ರೆ ಅವನ ಜೇಬಲ್ಲಿ ಸಿಗರೇಟ್ ಸಿಕ್ತು ಅಂತ ಹೇಳಿದಾಗ, ಏನಮ್ಮ ಹೇಳ್ತಾ ಇದೆಯಾ? ಹೌದು, ನಿಮ್ಮಪ್ಪ ಎಷ್ಟೇ ಕೆಲಸ ಮಾಡಿ ದಣದಿದ್ರು ಕೂಡ, ಕೋಪ ಬಂದರೂ ಕೂಡ, ಬೇಜಾರಾದ್ರೂ ಇಂಥ ಚಟಕ್ಕೆಲ್ಲ ಯಾವತ್ತೂ ಕೂಡ ಹೋಗಿರಲಿಲ್ಲ. ಆದರೆ ಇವನು ಈಗಲೇ ಹೀಗೆಲ್ಲ ಮಾಡ್ತಾ ಇದ್ದಾನೆ, ಅದೇ ನಂಗೆ ಭಯ ಆಗ್ತಾ ಇದೆ ಕಣೆ. ಏನು ದಾರಿ ಹಿಡಿತಾನೋ ಏನೋ, ಯಾರು ಅವನಿಗೆ ಬುದ್ಧಿ ಹೇಳ್ತಾರೆ ಅಂತ ಹೇಳಿದಾಗ, ಅವನಿಗೆ ಯಾರು ಬುದ್ಧಿ ಹೇಳಬೇಕಾಗಿಲ್ಲ, ಬುದ್ಧಿ ಹೇಳಬೇಕಾಗಿರೋರಿಗೆ ಬುದ್ಧಿ ಹೇಳಿದ್ರೆ ಸಾಕಮ್ಮ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಕಾಗೆ ಸುಬ್ಬ ದುಡ್ಡು ಎಣಿಸ್ತಾ ಇರ್ತಾನೆ. ಅಯ್ಯೋ, ಇದೇನೋ ಇಷ್ಟೇ ಇಷ್ಟಾಗಿದೆ, ಆ ಮಂಜನಾರು ಇದ್ದಿದ್ರೆ ಅವನಾರು ಸರಿಯಾಗಿ ಲೆಕ್ಕ ಹಾಕಿರೋನು, ನೀವು ಹೋಗಿದ್ದೀರಾ ನೋಡಲ್ಲಿ ಎಷ್ಟು ಬಂದಿದೆ ಅಂತ ಹೇಳ್ತಾ ಇರ್ತಾನೆ. ಹೌದಪ್ಪ ಹೌದು, ಮಂಜುನೇ ಆಗಬೇಕು ಅಲ್ವಾ ನಿನಗೆ ಅಂತ ಹೇಳಿದಾಗ, ಓ ಅಕ್ಕ ಬರಕ್ಕ ಕುತ್ಕೋ ಅಂತ ಹೇಳ್ತಾನೆ. ಛೀ, ನಾಚಿಕೆ ಆಗಲ್ವೇನೋ ಲೋಫರ್ ನಿನಗೆ, ನನ್ನ ತಮ್ಮನ್ನ ಹತ್ರಕ್ಕೆ ಸೇರಿಸ್ಕೋಬೇಡ ಅಂತಂದ್ರೂ ಕೂಡ ಅವನಿಗೆ ದುಡ್ಡು ಕೊಟ್ಕೊಂಡು ಅವನ ಜೊತೆ ಸೇರಿಸ್ಕೊಂಡು ಅವ್ನು ಇನ್ನೂ ಚಿಕ್ಕ ಹುಡ್ಗ, ಅವ್ನ ಜೀವನ ಹಾಳು ಮಾಡ್ತಾ ಇದೆಯಾ ಅಂತ ಹೇಳಿದಾಗ, ಏನಕ್ಕ ಹೀಗೆಲ್ಲ ಮಾತಾಡ್ತಾ ಇದೆಯಾ, ಮಂಜ ನನಗೆ ಚಡ್ಡಿ ದೋಸ್ತಿದ್ದಂಗೆ, ಅವ್ನು ನನ್ನ ಫ್ರೆಂಡು ಕಣಕ್ಕ ಕುಚಿಕು, ಅವನಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ, ಸೊ ಕೆಲ್ಸಕ್ಕೆ ಇಟ್ಕೊಂಡು ಸಂಬಳ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ, ದುಡ್ಡು ಕೊಟ್ಟವರೆಲ್ಲರೂ ಒಳ್ಳೆಯವರಾಗೋದಿಲ್ಲ ಕಣೋ, ನೀನು ಮಾಡಿರೋ ಕೆಲಸಕ್ಕೆ ನನ್ನ ತಮ್ಮ ಇನ್ನೂ ಈ ವಯಸ್ಸಿಗೆ ಸಿಗ್ರೇಟ್ ಎಲ್ಲ ಸೇದೋದು ಕಲ್ತಿದ್ದಾನೆ ಅಂತ ಹೇಳಿದಾಗ, ಅಯ್ಯೋ ಸಿಗ್ರೇಟ್ ಸೇದಿರೋದಕ್ಕೆ ಹೀಗೆಲ್ಲ ಆಡ್ತಾ ಇದೆಯಲ್ಲಕ್ಕ ಅಂತ ಹೇಳಿದಾಗ, ಥೂ ಲೋಫರ್, ನನ್ನ ತಮ್ಮನ್ನ ಇನ್ನೊಂದು ಸತಿ ಏನಾರ ನಿನ್ನ ಹತ್ರದಲ್ಲಿ ಸುಳಿದ್ರು ಕೂಡ ನಾನು ಸುಮ್ಮನೆ ಇರಲ್ಲ, ಏನೋ ಇಷ್ಟೊತ್ತವರೆಗೂ ನನ್ನ ಫ್ರೆಂಡ್ ಅಕ್ಕ ಅನ್ನೋ ಒಂದು ಮರ್ಯಾದೆಯಿಂದ ಮಾತಾಡಿಸ್ತಾ ಇದ್ದೆ, ನಾನೇನಾರ ಅವನಿಗೆ ಹೋಗಿ ಬಾಯಲ್ಲಿ ಸಿಗ್ರೇಟ್ ಇಟ್ಬಿಟ್ಟು ಬೆಂಕಿ ಹಚ್ಚಿದ್ನ, ಅವ್ನು ಸೇದಬೇಕು ಅನ್ಸಿದ್ದೆ ಸೇದಿದ್ದಾನೆ, ಅದರಲ್ಲೇನು ತಪ್ಪಿದೆ ಅಂತ ಹೇಳಿದಾಗ, ಈ ರೀತಿ ಎಲ್ಲ ಮಾತಾಡೋದಕ್ಕೆ ನಾಚಿಕೆ ಆಗಲ್ವೇನೋ ನಿನಗೆ ಅಂತ ಹೇಳಿದಾಗ, ನನಗೆ ಯಾಕೆ ನಾಚಿಕೆ ಆಗಬೇಕು ನೋಡು, ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಕಣೋ, ನೋಡು ಬುದ್ಧಿ ಕಲ್ಸೋದಕ್ಕೆಲ್ಲ ಬರಬೇಡ, ಕಾಗೆ ಸುಬ್ಬ ನಾನು ಪಾರ್ವತಿ ಥರ ಇದೆಯಾ ಹಂಗೆ ಇದ್ಬಿಡು, ಪೂಲನ್ ದೇವಿ ಥರ ಆಡೋದಕ್ಕೆ ಬರಬೇಡ, ನನಗೆ ಹೇಳ್ತೇನೋ ಅಂತ ಹೇಳಿ ಹೊಡಿಯೋದಕ್ಕೆ ಹೋಗ್ತಾಳೆ. ಆಗ ಕೈಯಲ್ಲಿ ಕೈ ಹಿಡ್ಕೊಂಡು ಹಾಗೆ ಜೋರಾಗಿ ತಳ್ಬಿಡ್ತಾನೆ. ನನ್ನನ್ನೇ ತಳ್ತೀಯೇನೋ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಎಷ್ಟು ಧೈರ್ಯ, ನನ್ನ ತಮ್ಮನ ಜೀವನ ಹಾಳು ಮಾಡೋದಲ್ಲದೆ ನನ್ನ ಮೇಲೆ ಕೈ ಮಾಡ್ತೀಯ, ಸಾಯಿಸ್ಬಿಡ್ತೀನಿ ನಿನ್ನ ಅಂತ ಹೇಳಿ ಹೋಗ್ತಾ ಇದ್ದೆ. ಓಹ್ ಸಾಯಿಸ್ತಾಳಂತೆ ಕಣೋ, ಡ್ರಾಮಾ ಮಾಡ್ಕೊಂಡು ಬರ್ತಾ ಇದ್ದಾಳೆ ನೋಡು ಅಂತ ಹೇಳಿ ಮತ್ತೆ ಕೈ ಹಿಡ್ಕೊಂಡು ಹೊಡೆಯೋದಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ ಸೂರ್ಯ ಬಂದು ರಪ್ಪ ಅಂತ ಚೆನ್ನಾಗಿ ಹೊಡೆದ್ಬಿಡ್ತಾನೆ. ರೀ ರೀ ನೀವ್ಯಾಕ್ರಿ ಇಲ್ಲಿಗೆ ಬಂದ್ರಿ ಅಂತ ಕೇಳ್ತಾಳೆ. ನಂಗೆ ಗೊತ್ತಿತ್ತು ಕಣೆ ಇಂಥದ್ದೇನಾದರೂ ಒಂದು ಎಡವಟ್ಟಾಗುತ್ತೆ ಅಂತ ಹೇಳಿ, ನೀನು ಈ ಕಡೆ ಬಂದ ತಕ್ಷಣ ಅತ್ತೆ ಏನಾಯ್ತೋ ಏನೋ ಹೋದ್ಲು ಅಂತ ಫೋನ್ ಮಾಡಿದರು, ಗೊತ್ತಿತ್ತು ನೀನು ಇಲ್ಲಿಗೆ ಬಂದಿರ್ತೀಯ ಅಂತ ಹೇಳಿ ಅದಕ್ಕೆ ಹುಡ್ಕೊಂಡು ಬಂದೆ. ನನ್ನ ಮಗನೇ, ನನ್ನ ಹೆಂಡತಿ ಮೇಲೆ ಕೈ ಮಾಡ್ತೀಯೇನೋ ನಿನಗೆ ಅಂತ ಹೇಳಿ ಹೇಳ್ತಾರೆ. ಆಗ ಬೇಡ ನೋಡು ಸೂರ್ಯ, ಬಿಟ್ಬಿಡು, ನಾನು ಸುಮ್ಮನೆ ಬಿಡೋದಿಲ್ಲ. ಏನೋ ನೀನು ಸುಮ್ಮನೆ ಬಿಡೋದು, ನನ್ನ ಮಗನೇ ನಿನ್ಗೆ ಹಂಗೆ ಒಳ್ಳೆ ಕಪಡ ನನ್ನ ಮಗ ಇದ್ದಂಗೆ ಇದೆಯಾ, ನಿನ್ನ ಮಕ ನೋಡು ಕಾಡು ಪಾಪನ ಥರ ಇದೆ, ನನ್ನ ಹೆಂಡ್ತಿ ಮೇಲೆ ಕೈ ಮಾಡ್ತೀಯೇನೋ ಅಂತ ಹೇಳಿ ಹುಡುಗರಿಗೆಲ್ಲ ಚೆನ್ನಾಗಿ ಹೊಡೆದಾಕ್ಬಿಡ್ತಾನೆ. ನಡಿಯಮ್ಮ ಹೋಗೋಣ, ಇವನ್ ಸಾವಾಸಕ್ಕೆ ಯಾಕೆ ಬಂತಿದ್ದೆ ನೀನು ಅಂತ ಹೇಳಿದಾಗ, ರೀ ಅದು ಬುದ್ಧಿ ಹೇಳೋದಕ್ಕೆ, ನೀ ಇವನಿಗೆ ನಮ್ಮ ಬುದ್ಧಿ ಹೇಳೋದು, ಇವನು ಸಾವಾಸ ಮಾಡ್ತಾನಲ್ಲ ಅವನಿಗೆ ಬುದ್ಧಿ ಇಲ್ವಾ, ಮೊದಲು ಅವನಿಗೆ ಬುದ್ಧಿ ಇರಬೇಕು, ಸಾವಿರ ಕರಿತಾನೆ ಬರೋ ಬರೋನ್ಗೇನಾಗಿದೆ ಅಂತ ಹೇಳಿ ಹಾಗೆ ಕೈ ಇಟ್ಕೋತಾನೆ. ತಲೆಯಲ್ಲಿ ಸ್ವಲ್ಪ ರಕ್ತ ಬರ್ತಾ ಇರುತ್ತೆ, ಸೂರ್ಯನ ಕೈಗೆ ಹಾಕ್ಬಿಡುತ್ತೆ. ಇದೇ ನಮ್ಮ ರಕ್ತ ಬರ್ತಾ ಇದೆ, ಅವ್ನು ತಳ್ಬಿಟ್ಟರಿ ಅಂತ ಹೇಳಿದಾಗ, ಅಯ್ಯ ನನ್ನ ಮಗನೇ ನನ್ನ ಹೆಂಡ್ತಿನೇ ಹೊಡಿತೀಯೇನೋ ನೀನು ಅಂತ ಹೇಳಿ ನಿನಗೆ ತೊಳ್ಕೊಳ್ಳೋದಕ್ಕೂ ಕೈ ಇರಬಾರ್ದು ಕಣೋ ನನ್ನ ಮಗನೇ ನಿನಗೆ ಅಂತ ಹೇಳಿ ಮುರಿದಾಕ್ಬಿಡ್ತಾನೆ. ಆಗ ಅಯ್ಯೋ ಬೇಡ ಸೂರ್ಯ ಬಿಟ್ಬಿಡೋ ಬಿಟ್ಬಿಡೋ ಅಂತ ಹೇಳಿ ಕಿರ್ಚ್ಕೋತಾನೆ. ಮೀನಾ ರೀ ಬನ್ರಿ ಹೋಗೋಣ, ಮೊದಲು ನಡಿಯಮ್ಮ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡೋಗ್ತಾನೆ. ಏನಣ್ಣ ನಿನಗೆ ಹೊಡೆದ್ಬಿಟ್ಟ? ಅಲ್ಲ ಕಣೋ, ನನ್ನ ಮಗ ಕೈ ಮುರಿತಾ ಇದ್ರೆ ನೀವೆಲ್ಲರೂ ಕೂಡ ಫಿಲಮಲ್ಲಿ ಮಲಗಿರೋ ಥರ ಮಲ್ಕೊಂಬಿಟ್ರಲ್ಲೋ, ಇದೆಲ್ಲ ಸರಿನಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಣ್ಣ ಅವ್ನು ಹೆಂಗೆ ಹೊಡೆದ ಗೊತ್ತಾ, ನಂಗೆ ಎಷ್ಟು ಬೇಜಾರಾಯಿತು ಗೊತ್ತಾ ನಿನ್ಗೆ ಹೊಡಿತಾ ಇರೋದು, ಆದರೆ ನಂಗೆ ಎದ್ದೇಳೋಕ್ಕಾಗಲಿಲ್ಲ ಕಣಣ್ಣ ಅಂತ ಹೇಳ್ತಾನೆ. ಇದೆಲ್ಲ ಆಗಿದ್ದು ಆ ಮಂಜುನಿಂದನೇ ಅಂತ ಹೇಳಿದಾಗ, ಬಿಡೋ ಹೋಗಲಿ ನೋಡೋಣ ಏನಾಗುತ್ತೆ, ಅಯ್ಯೋ ಕೈ ಬೇರೆ ಮುರಿದಿದ್ನಲ್ಲೋ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಕೂತ್ಕೋತಾ ಇರ್ತಾನೆ. ಈ ಕಡೆ ಇವ್ರು ನೋಡಿದ್ರೆ ಹಾಸ್ಪಿಟಲಿಗೆ ಬಂದು ಕೂತಿರ್ತಾರೆ. ಆಗ ಇದೆಲ್ಲ ಹೇಗಾಯಿತು, ಅದು ಬೈಕಲ್ಲಿ ಬೈಕಲ್ಲಿ ಬಿದ್ದುಬಿಟ್ರು ಅಂತ ಹೇಳಿದಾಗ ರೀ ಅಂತ ಹೇಳ್ತಾರೆ. ನೀನು ಸುಮ್ಮನೆ ಕೂತ್ಕೊಳ್ಳಮ್ಮ, ಟೆನ್ಷನ್ ಮಾಡ್ಕೊಬೇಡ, ಎಲ್ಲ ಸರಿಯಾಗಿದೆ, ಅದು ಅದಕ್ಕೆ ಹೇಳೋದು ಸರಿಯಾಗಿ ಗಾಡಿ ಓಡಿಸು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಆಯಿತು, ಅಂಥದ್ದೇನೂ ಆಗಿಲ್ಲ, ಸ್ಟಿಚ್ ಹಾಕೋ ಅಂಥದ್ದೇನೂ ಆಗಿಲ್ಲ, ಒಂದು ಸ್ಕ್ಯಾನ್ ಮಾಡಿಬಿಡೋಣ. ಅಲ್ಲ ಡಾಕ್ಟ್ರೇ ಏನೂ ಆಗಿಲ್ಲ ಅಂದರೆ ಸ್ಕ್ಯಾನ್ ಯಾಕೆ, ಅಂಥದ್ದೇನೋ ದೊಡ್ಡ ಗಾಯ ಏನೂ ಆಗಿಲ್ಲ ತಾನೇ ಅಂತ ಹೇಳಿದಾಗ, ಇಲ್ಲಪ್ಪ ಹಾಗೆಲ್ಲ ಏನೂ ಆಗಿಲ್ಲ, ಸೇಫ್ಟಿಗೋಸ್ಕರ ಒಂದು ಸ್ಕ್ಯಾನ್ ಅನ್ನೋದು ಬೇಕಲ್ವಾ, ಏನೂ ಆಗಿಲ್ಲ ಅಂತ ನಮಗೂ ಕನ್ಫರ್ಮ್ ಆಗಬೇಕಲ್ವಾ ಅಂತ ಹೇಳಿದಾಗ, ಹಾಂ ಅದೇನೋ ಮಾಡಿ ಅಂತ ಹೇಳಿ ಹೇಳ್ತಾರೆ. ಅಲ್ಲ ಸರಿ ನರ್ಸ್ ಇದೆಲ್ಲ ತೊಗೊಂಡು ಬನ್ನಿ, ನಾನು ಚೆಕ್ ಮಾಡಬೇಕು ಅಂತ ಹೇಳಿ ತೊಗೊಂಡೋಗ್ತಾರೆ. ಅಲ್ಲ ಕಣಮ್ಮ, ನೀನೇನಮ್ಮ ನನ್ನ ಥರ ದುಡ್ಕೊಂಡು ಹೋಗ್ಬಿಟ್ಟು ಅವನ ಜೊತೆ ಸಿಕ್ಕಾಕೊಂಡಿದ್ಯಲ್ಲ, ಏನಾದ್ರು ಮಾಡಿಬಿಟ್ಟಿದ್ರೆ ಅದೇಗ್ರಿ ಏನಾದರೂ ಮಾಡಿಬಿಡ್ತಾನೆ, ಅಲ್ಲ ನೀನು ಬರ್ತಾ ಬರ್ತಾ ನನ್ನ ಥರ ಆಗ್ತಾಯಿದ್ಯಾ, ಹಾಗೆಲ್ಲ ಹೋಗ್ಬಾರ್ದಮ್ಮ ಅಂತ ಹೇಳಿದಾಗ, ರೀ ನೀವು ಬರ್ತಾ ಬರ್ತಾ ನನ್ನ ಥರ ಆಗ್ತಾಯಿದ್ದೀರಾ, ತುಂಬ ಒಳ್ಳೆಯವ್ರಾಗ್ತಾಯಿದ್ದೀರಾ. ಹೌದಮ್ಮ, ನಾನು ನಿನ್ನ ಥರ ಆದರೆ ತುಂಬ ಒಳ್ಳೆಯವ್ರಾಗ್ತಾರೆ, ಆದರೆ ನೀನು ನನ್ನ ಥರ ಆದರೆ ಇಡೀ ಊರೇ ಹಾಳಾಗೋಗ್ಬಿಡುತ್ತೆ ಅಂತ ಹೇಳಿ ನಗ್ತಾ ಇರ್ತಾರೆ. ನರ್ಸ್ ಬರ್ತಾಳೆ, ಬನ್ನಿ ಸ್ಕ್ಯಾನ್ ಮಾಡಬೇಕು ಅಂತ ಹೇಳಿದಾಗ, ನಡಿಮ್ಮ ಹೋಗೋಣ ಅಂತ ಹೇಳ್ತಾನೆ. ಸರ್ ನೀವೆಲ್ಲ ಏನು ಬೇಡ, ಇವ್ರನ್ನ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ, ಸರಿ ಸರಿ ಹುಷಾರಾಗಿ ಕರ್ಕೊಂಡೋಗಿ, ನನಗೆ ಒಬ್ಬಳೇ ಹೆಂಡ್ತಿ ಇರೋದು ಅಂತ ಹೇಳಿ ಕಳಿಸ್ತಾನೆ. ಅದೇ ಟೈಮ್ಗೆ ಅವ್ರ ಅಮ್ಮ ಕೂಡ ಫೋನ್ ಮಾಡಿಬಿಡ್ತಾರೆ. ಆಗ ಅಳಿಯಂದರೆ ಮೀನಾ ಮೀನಾ ಎಲ್ಲಿ ಅಂತ ಹೇಳಿದಾಗ, ಅತ್ತೆ ಅಂಥದ್ದು ಏನೂ ಆಗಿಲ್ಲ, ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಆಸ್ಪತ್ರೆಗೆ ಯಾಕೆ ಅಳಿಯಂದರೆ ಏನಾಯಿತು ಅಂತ ಹೇಳಿದಾಗ, ಅಲ್ಲಿ ಹೋಗಿದ್ನಲ್ಲ ಕಾಗೆ ಸುಬ್ಬ ತಳ್ಳಿಬಿಟ್ಟಿದ್ದಾನೆ, ಸ್ವಲ್ಪ ಬಿದ್ದಿದ್ದಾಳೆ, ಏಟಾಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಏನು ಅಳಿಯಂದರೆ ಹೀಗೆ ಹೇಳ್ತಾ ಇದ್ದೀರಾ, ಅಂಥದ್ದೇನೂ ಆಗಿಲ್ಲ ಅತ್ತೆ, ನೀವೇನು ಭಯ ಪಟ್ಕೋಬೇಡಿ, ನಾನೆಲ್ಲ ನೋಡ್ಕೋತೀನಿ, ಆರಾಮಾಗಿರಿ. ಇಲ್ಲ ಇಲ್ಲ ನಾನು ನನ್ನ ಮಗಳು ನೋಡಬೇಕು, ಯಾವ ಆಸ್ಪತ್ರೆ ಹೇಳಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಹೇಳ್ಬಿಡ್ತಾನೆ. ಈ ಕಡೆ ಇವಳು ಕೂಡ ಅವ್ರ ಗಂಡನ ಹತ್ರ ನಿಂತ್ಕೊಂಡು, ರೀ ನಿಮ್ಮ ಮಗಳಿಗೆ ಏನೂ ಆಗದೆ ಇರೋ ಥರ ನೀವೇ ನೋಡ್ಕೋಬೇಕು, ನನ್ನ ಮಗಳು ಇರೋದು ಈ ಮನೆಯನ್ನೆಲ್ಲನೂ ನಡೆಸಬೇಕು ಅಂತ ಹೇಳಿ ನಿಭಾಯಿಸ್ಬೇಕು ಅಂತ ಒದ್ದಾಡ್ತಾ ಇದ್ದಾಳೆ, ಅವಳಿಗೆ ಈ ಥರ ಆಗ್ಬಿಟ್ಟಿದೆ, ಅವಳು ಚೆನ್ನಾಗಾಗೋ ಥರ ನೀವೇ ನೋಡ್ಕೋಬೇಕು ಅಂತ ಹೇಳಿ ಬೇಡ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಮಂಜ ಬರ್ತಾನೆ. ಅಮ್ಮ ಏನಮ್ಮ ಇದು ಅಂತ ಹೇಳಿದಾಗ, ಎಲ್ಲ ನಿನ್ನಿಂದನೇ ಕಣೋ, ನಿನ್ನಿಂದನೇ ಪಾಪಿ ನನ್ನ ಮಗನೇ ಅಂತ ಹೇಳಿ ಕೆನ್ನೆಗೆ ಹೊಡೆದ್ಬಿಡ್ತಾಳೆ. ಏ ಯಾಕಮ್ಮ ಏನಾಯಿತು ಯಾಕೆ ಅಂತ ಹೇಳಿದಾಗ, ಆ ಕಾಗೆ ಸುಬ್ಬನ ಸಹವಾಸ ಮಾಡಬೇಡ ಮಾಡಬೇಡ ಅಂತ ಅಂದರೆ ಇವತ್ತು ಅವ್ನು ಮಾಡಿರೋ ಕೆಲಸಕ್ಕೆ ನಮ್ಮ ಮೀನಾ ಆಸ್ಪತ್ರೆ ಸೇರ್ಕೊಂಡಿದ್ದಾಳೆ ಕಣೋ ಅಂತ ಹೇಳ್ತಾನೆ. ಏನೋ ಅಕ್ಕ ಆಸ್ಪತ್ರೆ ಸೇರಿದ್ದಾಳೆ ಅಂತ ಹೇಳಿದಾಗ, ಹೌದು ಅವನು ನಮ್ಮ ಮೀನಂಗೆ ಚೆನ್ನಾಗಿ ಹೊಡೆದು ಆಸ್ಪತ್ರೆ ಸೇರ್ಕೊಳ್ಳೋ ಥರ ಮಾಡಿದ್ದಾನೆ, ನಮ್ಮ ಕಾಗೆ ಸುಬ್ಬ ಹಾಗೆ ಮಾಡಲ್ವಲ್ಲ ಅಂತ ಹೇಳಿದಾಗ, ನಿಮ್ಮ ಕಾಗೆ ಸುಬ್ಬನ ಅವನೇ ನಿಮ್ಮ ನೆಂಟರ ಸಂಬಂಧಿಕನೋ ನಿಮ್ಮ ಕಾಗೆ ಸುಬ್ಬ ಅಂತ ಹೇಳ್ತಾ ಇದ್ಯಾ? ಅವತ್ತೇ ಹೇಳಿದ್ದೆ ಅವ್ನು ಸಾವಾಸ ಮಾಡಬೇಡ, ಅವನ ಜೊತೆ ಸೇರಬೇಡ, ನಮಗಿಂಥದ್ದೊಂದು ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ ನೀನು ಕೇಳಿರಲಿಲ್ಲ, ಇವತ್ತು ನೋಡು ನಿನ್ನಿಂದ ಹೆಂಗಾಗಿದೆ ಅಂತ ಹೇಳಿ ಹೇಳ್ತಾರೆ. ಅಮ್ಮ ಅಮ್ಮ ಅಂತ ಹೇಳಿದಾಗ, ನಡಿಯೋ ನಡಿ, ಮೊದಲು ನಡಿ, ಅವಳಿಗೆ ಬುದ್ಧಿ ಕಲಿಸು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಮ್ಮ ಒಂದು ನಿಮಿಷ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಇವಳು ಕನಕಂಗೆ ಫೋನ್ ಮಾಡಿ ಕನಕ ಈಗಲೇ ಬಾ ಅಂತ ಹೇಳಿ ಕರೀತಾರೆ. ಇವನು ಮಂಜ ಆಸ ಆಸ್ಪತ್ರೆಗೆ ಹೋಗೋ ಬದಲು ಇವನ್ ತಗ ಬರ್ತಾನೆ ಕಾಗೆ ಸುಬ್ಬನ ಹತ್ರ. ಏಯ್ ಸುಬ್ಬು, ಯಾಕೋ ನಮ್ಮ ಅಕ್ಕಂಗೆ ಹೊಡೆದೆ ಅಂತ ಹೇಳ್ತಾ ಇರ್ತಾನೆ. ಲೋ ಮಗ ನೋಡು, ನಿಮ್ಮ ಬಾವ ಚೆನ್ನಾಗಿ ಹೊಡೆದಿದ್ದಾನೆ, ಹೆಂಗೆ ಹೊಡೆದಿದ್ದಾನೆ ನೋಡು ಅಂತ ಹೇಳಿದಾಗ, ಅವನು ನಿಮ್ಮ ಬಾವ ಆಗಿರೋ ಹೊತ್ತಿಗೆ ಸುಮ್ಮನಾದ್ವಿ, ಇಲ್ಲ ಅಂದಿದ್ರೆ ಏನೋ ಮಾಡ್ತಿದ್ರಿ, ಏನು ಮಾಡ್ತಿದ್ರಿ, ನಾನೇ ನಿಮ್ಗೆ ಹೊಡಿಬೇಕು ಅಂತ ಬಂದೆ, ಅಷ್ಟರಲ್ಲಿ ನಮ್ಮ ಬಾವ ಚೆನ್ನಾಗಿ ಹೊಡೆದೋಗಿದ್ದಾನೆ, ನಮ್ಮ ಅಕ್ಕಂಗೆ ಅಷ್ಟೆಲ್ಲ ಮಾಡಿದ್ಯಲ್ಲ, ಎಷ್ಟು ಧೈರ್ಯ ನಿನಗೆ ಅಂತ ಹೇಳ್ತಾನೆ. ಲೋ ಮಗ ಏನಾಯಿತು ಅಂತ ನಡೀದೆ ನಡೆದಿರೋದು ಗೊತ್ತಿಲ್ಲದೆ ಹೀಗೆಲ್ಲ ಮಾತಾಡಬೇಡ ಕಣೋ ಅಂತ ಹೇಳಿದಾಗ, ಏನಾದರೂ ಆಗಿರಲಿ ನಮ್ಮ ಅಕ್ಕನ ಮೇಲೆ ಹೇಗೋ ಕೈ ಮಾಡಿದೆ ನೀನು ಅಂತ ಹೇಳಿ ಕೇಳ್ತಾನೆ. ಆಗ ಇನ್ನು ಮುಂದೆ ನಿನ್ನ ಸಾವಾಸಕ್ಕೆ ನಾನು ಬರೋದಿಲ್ಲ, ನನ್ನ ಸಾವಾಸಕ್ಕೆ ನೀನು ಬರಬೇಡ, ನಮ್ಮ ಅಕ್ಕ ಅಮ್ಮ ಎಲ್ಲರೂ ಕೂಡ ನಿನ್ನ ಬಗ್ಗೆ ಸಾವಿರ ಹೇಳಿದ್ರು ಕೂಡ ನಾನು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ದೆ ನಿನ್ನೆ ವಹಿಸ್ಕೊಂಡು ಮಾತಾಡ್ತಿದ್ದೆ, ನೀನು ನಮ್ಮ ಮನೆಯವ್ರಿಗೆ ಈ ಥರ ಎಲ್ಲ ತೊಂದರೆ ಕೊಡ್ತೀಯಾ, ಇನ್ನು ಮುಂದೆ ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಿ ಹೊರಟ್ಬಿಡ್ತಾನೆ. ಏನಣ್ಣ ಹಿಂಗೊಟ್ಟೋಗ್ಬಿಟ್ಟ, ಮೂಳೆ ತಿಂದಿರೋ ನಾಯಿ ಕಣೋನು ಬಂದೇ ಬರ್ತಾನೆ, ಆವಾಗ ಹೆಂಗೆ ಕಟ್ಟಾಕಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಹೋದರೆ ಹೋಗ್ತಾನೆ ಬಿಡೋ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾರೆ. ಈ ಕಡೆ ಇವ್ರು ಮೂರು ಜನ ಕೂಡ ಹಾಸ್ಪಿಟಲ್ಗೆ ಬರ್ತಾ ಇರ್ತಾರೆ. ಅವ್ರಿಗೂ ಕೂಡ ಸ್ಕ್ಯಾನಿಂಗ್ ಆಗಿರುತ್ತೆ, ಕರ್ಕೊಂಡು ಬರ್ತಾರೆ. ಅಂಥದ್ದೇನೂ ಆಗಿಲ್ಲ, ಎಲ್ಲ ಚೆನ್ನಾಗೇ ಇದೆ, ಕಾಂಪ್ಲಿಕೇಶನ್ ಏನಿಲ್ಲ ಅಂತ ಹೇಳ್ತಾರೆ. ಏನೋ ಕಾಂಪ್ಲಿಕೇಶನ್ನಾ? ಅಲ್ಲ ರೀ, ಏನೂ ದೊಡ್ಡ ಸಮಸ್ಯೆ ಇಲ್ಲ ಅಂತ ಹೇಳಿದೆ. ಹಾಂ ಹೌದಾ, ಸರಿ ಸರಿ, ಹಂಗಿದ್ರೆ ಸರಿ, ಆ ಸಮ್ಮರಿ ಬರ್ಕೊಡ್ತೀನಿ, ನೀವು ಇವತ್ತೇ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೋದು ಅಂತ ಹೇಳ್ತಾರೆ. ಹೌದಾ, ಬಾ ಬಾ ಮೀನಾ ಕೂತ್ಕೋ ಇಲ್ಲಿ ಅಂತ ಹೇಳಿ ಹೇಳ್ತಾರೆ. ನೀನು ಇಲ್ಲೇ ಕೂತಿರು, ನಾನು ಹೋಗಿ ನಿಂಗೆ ಕುಡಿಯೋದಕ್ಕೆ ತಿನ್ನೋದಕ್ಕೆ ಏನಾದ್ರು ತೊಗೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಅಷ್ಟರಲ್ಲಿ ಇವ್ರು ಕೂಡ ಬಂದುಬಿಡ್ತಾರೆ. ಮೀನಾ ಮೀನಾ ಏನೈತೆ ಮೀನಾ, ಏನೈತೆ ಮೀನಾ, ಏನೇ ಬ್ಯಾಂಡೇಜೆಲ್ಲ ಹಾಕಿದ್ದಾರೆ ಅಂತ ಹೇಳಿದಾಗ, ಅಮ್ಮ ನೋಡಿಲ್ಲೇ ನೋಡು, ನನಗೇನೂ ಆಗಿಲ್ಲ, ಏನೂ ಆಗಿಲ್ಲ, ನಾನು ಚೆನ್ನಾಗಿದ್ದೇನೆ ಆಯಿತಾ ಅಂತ ಹೇಳಿದಾಗ, ನೋಡು ನೋಡು ದರಿದ್ರ ದೋಣೆ, ಪಾಪಿ ನನ್ನ ಮಗನೇ, ನಿನ್ನಿಂದ ಇವತ್ತು ಎಂಥ ಪರಿಸ್ಥಿತಿ ಬಂದಿದೆ ನೋಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅದು ಅದು ಅಂತ ಹೇಳಿ ಸುಮ್ಮನೆ ನಿಂತ್ಕೋತಾನೆ. ಎಲ್ಲ ಇವನಿಂದನೇ ಆಗಿರೋದು ಅಂತ ಹೇಳಿದಾಗ, ಕನಕ ನೀನು ಸ್ವಲ್ಪ ಸುಮ್ಮನಿರ್ತೀಯ ಅಂತ ಹೇಳ್ತಾರೆ. ಅಕ್ಕ ನನ್ನಿಂದನೇ ಇದೆಲ್ಲ ಆಗಿದ್ದು, ತಪ್ಪಾಯ್ತಕ್ಕ, ಅವನ್ನ ಸಾರಿ ಕೇಳು ಅಂತಂದೆ, ಅವನು ಮರ್ಯಾದೆ ಪ್ರಶ್ನೆ ಅಂತ ಹೇಳಿ ಹೇಳ್ಬಿಟ್ಟ ಅಂತ ಹೇಳಿದಾಗ, ನೋಡು ಮನುಷ್ಯಂಗೆ ದುಡ್ಡಿನ ಆಸೆ ಇರಬೇಕು, ಆದರೆ ಶ್ರೀಮಂತರಾಗಬೇಕು ಅನ್ನೋ ದುರಾಸೆ ಇರಬಾರ್ದು. ಈಗ ನಾವು ನ್ಯಾಯದ ದಾರಿನಲ್ಲಿ ನಡೆಯೋದಕ್ಕೆ ಎರಡು ಕಣ್ಣು ಸಾಕು ಕಣೋ, ಶ್ರೀಮಂತಿಕೆ ಅನ್ನೋ ಕನ್ನಡಕ ಬೇಡ. ಯಾಕಂದರೆ ಕ ಶ್ರೀಮಂತಿಕೆ ಅನ್ನೋ ಕನ್ನಡಕ ಹಾಕ್ಕೊಂಡ್ರೆ ನ್ಯಾಯದ ದಾರಿನಲ್ಲಿ ಕ ನಡೆಯುವಂಥ ಕಣ್ಗಳೇ ಇರೋದಿಲ್ಲ. ಆಗ ಸೂರ್ಯನ ಕಿರಣ ಬಿದ್ದರೂ ನಮ್ಮ ಕಣ್ಣು ಕಾಣಿಸಲ್ಲ, ಇಲ್ಲ ಅಂದ್ರೂ ಕಾಣಿಸಲ್ಲ. ಶ್ರೀಮಂತಿಕೆ ಇದ್ದೂ ವ್ಯರ್ಥ ಆಗ್ಬಿಡುತ್ತೆ ಮಂಜು, ನೀವು ಯಾವಾಗಲೂ ಕೂಡ ನಮ್ಮ ಮನೆಯಲ್ಲಿ ಈ ಒಳ್ಳೇದಕ್ಕಾಗಿ ನಡಿಬೇಕು. ಯಾಕಂದರೆ ನಮ್ಮ ಮನೆಗೆ ಗಂಡು ದಿಕ್ಕು ಅಂತ ಇರೋನು ನೀನು. ಈಗ ನೀನು ಕುಡಿದು ಸಿಗರೇಟ್ ಸೇದೋದು, ರೌಡಿಗಳ ಜೊತೆ ಓಡಾಡೋದೆಲ್ಲ ಗೊತ್ತಾಯಿತು ನಾಲ್ಕು ಜನಕ್ಕೆ ಅಂತಂದರೆ ನಾಳೆ ಮದುವೆ ಆಗದೆ ಕನಕ ಮನೆಯಲ್ಲಿದ್ದಾಳೆ, ಅವಳು ಮುಂದಿನ ಭವಿಷ್ಯ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ ಅಂತ ಹೇಳಿದಾಗ, ಅಕ್ಕ ದಯವಿಟ್ಟು ಕ್ಷಮಿಸ್ಬಿಡಕ್ಕ, ಇನ್ನು ಮುಂದೆ ಯಾವತ್ತೂ ನಾನು ಆ ಕಾಗೆ ಸುಬ್ಬನ ಸಹವಾಸ ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಏನೋ ಮಾತು ಮಾತಿಗೂ ಅದನ್ನೇ ಹೇಳ್ತೀಯ ಅಂತ ಹೇಳಿದಾಗ, ಅಮ್ಮ ಅಕ್ಕನ ಮೇಲೆ ಆಣೆ, ಇನ್ನು ಮುಂದೆ ಯಾವತ್ತೂ ನಾನು ಅವನ ಸಹವಾಸ ಮಾಡಲ್ಲ ಅಂತ ಹೇಳಿ ಹೇಳ್ಬಿಡ್ತಾನೆ. ಸೂರ್ಯ ಇದನ್ನೆಲ್ಲ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾನೆ. ಆಗ ತುಂಬಾ ಖುಷಿ ಪಟ್ಕೊಂಡು ಅಳ್ತಾ ಇರ್ತಾಳೆ ಮೀನಾಗ. ಏ ಏ ಏನಮ್ಮ ರಕ್ತ ಹೋಯ್ತು ಅಂತ ನಾನು ಜ್ಯೂಸು ಮಾತ್ರೆ ತರೋದಕ್ಕೆ ಹೋದರೆ ನೀನು ನೋಡಿದರೆ ಇಷ್ಟೊಂದು ಕಣ್ಣೀರು ಸುರಿಸ್ತಾ ಇದೆಯಾ ಅಂತ ಹೇಳಿದಾಗ, ಇದು ಸಂತೋಷ, ಸಂತೋಷಕ್ಕೆ ರೀ ಅಂತ ಹೇಳಿದಾಗ, ಹಾಂ ಹಾಂ ಹಿಂಗೆ ಇರಲಿ ಎಲ್ಲ ಒಳ್ಳೇದಾಗುತ್ತೆ, ನಾನು ಹೋಗಿ ಮಾತ್ರೆ ತೊಗೊಂಬರ್ತೀನಿ ತಗೋ ಇದು ನೀನು ಕುಡಿ ಅಂತ ಹೇಳಿ ಕೊಟ್ಟು ಹೋಗ್ಬಿಡ್ತಾನೆ. ಇವರೆಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.